ಶನಿ ಮಹಾತ್ಮೆ, ಶನಿಯ ಕೋಪದ ಹಿಂದೊಂದು ಕಣ್ಣೀರಿನ ಕತೆ ಮತ್ತು ಈತನ 3 ಅದ್ಭುತ ಶಕ್ತಿಗಳು. ಶನಿ ಎಂದಾಕ್ಷಣ ಅಥವಾ ಶನಿ ದೇವನ ಹೆಸರನ್ನು ಕೇಳಿದಾಕ್ಷಣ ಮನಸ್ಸಿನಲ್ಲಿ ಭಯದ ಭಾವನೆ ಉದ್ಭವಿಸುವುದು ಸಾಮಾನ್ಯ. ಆದರೆ ಶನಿಯ ಬಗ್ಗೆ ತಿಳಿದುಕೊಳ್ಳಲು ಸಾಕಷ್ಟು ವಿಚಾರಗಳಿವೆ. ಹಿಂದೂ ಪುರಾಣಗಳಲ್ಲಿ ಶನಿಯ ಜನನದ ಕಥೆಯು ಹೆಚ್ಚು ಆಸಕ್ತಿದಾಯಕವಾಗಿದೆ. ನ್ಯಾಯದ ದೇವನಾದ ಶನಿಯನ್ನು ಕೋಪದ ದೇವನೆಂದು, ಶಿಕ್ಷೆಯ ದೇವನೆಂದು ಹಲವರು ಹೇಳುತ್ತಾರೆ. ಆದರೆ ಶನಿದೇವನ ಈ ಕೋಪದ ಸ್ವಭಾವದ ಹಿಂದೊಂದು ಕಾರಣವಿದೆ ಎಂಬುದು ತಿಳಿದಿದೆಯೇ? ಶನಿಯಲ್ಲಿಯೂ ಅತ್ಯದ್ಭುತ ಶಕ್ತಿಗಳಿದ್ದವು ಎಂಬುದು ಗೊತ್ತೇ? ಶನಿದೇವನ ಕುರಿತು, ಆತನ ತಂದೆ ತಾಯಿಯ ಕುರಿತು ಮತ್ತು ಅವನ ಶಕ್ತಿಯ ಕುರಿತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೂರ್ಯದೇವನಿಗೆ ಶನಿ ಮತ್ತು ಯಮ ಎನ್ನುವ ಇಬ್ಬರು ಮಕ್ಕಳಿದ್ದರು. ಈ ಇಬ್ಬರು ಮಕ್ಕಳಲ್ಲಿ ಯಮನು ನೋಡಲು ಸುಂದರವಾಗಿದ್ದ. ಆದರೆ ಶನಿಯು ಕಪ್ಪು ಮೈಬಣ್ಣದಿಂದ ನೋಡಲು ಕುರೂಪವಾಗಿದ್ದನು. ಶನಿಯು ನೋಡಲು ಸುಂದರವಾಗಿರದ ಕಾರಣ ಸೂರ್ಯನು ಅವನನ್ನು ನೋಡಲು ಇಷ್ಟಪಡಲಿಲ್ಲ. ಅವನನ್ನು ತನ್ನ ಮಗನೆಂದು ಒಪ್ಪಿಕೊಳ್ಳಲು ನಿರಾಕರಿಸಿದನು. ಶನಿಯ ತಂದೆ ತಾನಲ್ಲವೆಂದು ಸೂರ್ಯದೇವನು ತನ್ನ ಪತ್ನಿಯಾದ ಛಾಯಾಳ ಮೇಲೆ ಆರೋಪ ಮಾಡಲು ಪ್ರಾರಂಭಿಸಿದನು. ಸೂರ್ಯನ ನಿರಾಕರಣೆಯ ಪ್ರಭಾವದಿಂದಾಗಿ ಶನಿದೇವನನ್ನು ಎಲ್ಲರೂ ನಿರ್ಲಕ್ಷಿಸಲು, ಪ್ರೀತಿಯಲ್ಲಿ ಭೇದ ಭಾವ ಮಾಡಲು ಆರಂಭಿಸಿದರು. ಇದೆಲ್ಲವೂ ಶನಿಯು ತನ್ನ ತಂದೆಯನ್ನು ದ್ವೇಷಿಸಲು ಕಾರಣವಾಯಿತು ಮತ್ತು ಅವನ ಸ್ವಭಾವವನ್ನು ಕಟುವಾಗಿ ಬದಲಾಯಿಸಿತು. ಶನಿಯು ಅತ್ಯಂತ ಶಕ್ತಿಶಾಲಿ ದೇವನು. ಕರ್ಮದ ದೇವನಾಗಿರುವ ಶನಿಯು ಅತ್ಯಂತ ಶಕ್ತಿಯುಳ್ಳವನು, ಸಾಮರ್ಥ್ಯವುಳ್ಳವನೂ ಆಗಿದ್ದನು. ಶನಿದೇವನ ಅತ್ಯಂತ ಪ್ರಸಿದ್ಧ ಶಕ್ತಿಯೆಂದರೆ ಕರ್ಮದ ನಿಯಮವನ್ನು ನಿಯಂತ್ರಿಸುವ ಅವನ ಸಾಮರ್ಥ್ಯ. ಹಿಂದೂ ನಂಬಿಕೆಯ ಪ್ರಕಾರ ಪ್ರತಿಯೊಂದು ಕ್ರಿಯೆಗೂ ಒಂದು ಪರಿಣಾಮವಿದೆ ಮತ್ತು ವ್ಯಕ್ತಿಗಳು ಸೂಕ್ತ ಪರಿಣಾಮಗಳನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಲು ಶನಿದೇವನು ಜವಾಬ್ದಾರನಾಗಿರುತ್ತಾನೆ. ಅವರು ಕಟ್ಟುನಿಟ್ಟಾದ ಶಿಸ್ತಿನ ಮತ್ತು ನ್ಯಾಯಯುತ ನ್ಯಾಯಾಧೀಶರು. ಸದ್ಗುಣಗಳನ್ನು ಹೊಂದಿರುವವರಿಗೆ ಉತ್ತಮ ಫಲವನ್ನು ನೀಡುತ್ತಾನೆ ಮತ್ತು ಇಲ್ಲದವರಿಗೆ ಶಿಕ್ಷೆಯನ್ನು ನೀಡುತ್ತಾನೆ. ಶನಿದೇವನು ಶಿಸ್ತು ಮತ್ತು ಸ್ವಯಂ ನಿಯಂತ್ರಣದೊಂದಿಗೆ ಸಹವರ್ತಿಸುತ್ತಾನೆ. ಸ್ವಯಂ ಶಿಸ್ತು ಮತ್ತು ನಿಯಂತ್ರಣದ ತತ್ವಗಳನ್ನು ಅನುಸರಿಸುವ ಮೂಲಕ ವ್ಯಕ್ತಿಗಳು ಶನಿಯ ನೋಟದ ಋಣಾತ್ಮಕ ಪರಿಣಾಮವನ್ನು ತಪ್ಪಿಸಬಹುದು ಮತ್ತು ಸಂತೋಷ ಮತ್ತು ಯಶಸ್ವಿ ಜೀವನವನ್ನು ನಡೆಸಬಹುದು ಎಂದು ನಂಬಲಾಗಿದೆ. ಶನಿಯು ಹೆಚ್ಚು ನೀತಿವಂತ ಮತ್ತು ಯಶಸ್ವಿ ಜೀವನಕ್ಕೆ ಮನುಷ್ಯನಿಗೆ ಉತ್ತಮ ಮಾರ್ಗದರ್ಶನವನ್ನು ನೀಡುವ ಶಿಕ್ಷಕನಂತೆ ಕಾಣುತ್ತಾನೆ.
ಶನಿದೇವನು ಒಬ್ಬ ರಕ್ಷಣೆಯನ್ನು ನೀಡುವ ದೇವನಾಗಿದ್ದಾನೆ. ಒಬ್ಬ ವ್ಯಕ್ತಿ ತಾನು ಎಷ್ಟೇ ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿಕೊಂಡಿದ್ದರೂ ಅವರನ್ನು ಶನಿಯು ರಕ್ಷಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದಾನೆ. ಶನಿದೇವನ ಹೆಸರನ್ನು ಸ್ಮರಿಸುವ ಮೂಲಕ ಮತ್ತು ಅವರ ಬೋಧನೆಗಳನ್ನು ಅನುಸರಿಸುವ ಮೂಲಕ ವ್ಯಕ್ತಿಗಳು ತಮ್ಮ ಜೀವನದ ನಕಾರಾತ್ಮಕ ಪ್ರಭಾವಗಳನ್ನು ದೂರವಿಡಬಹುದು ಮತ್ತು ಅವರ ಜೀವನದಲ್ಲಿ ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸಬಹುದು. ಶನಿಯನ್ನು ಹೆಚ್ಚಾಗಿ ಎಲ್ಲರೂ ಕೋಪದ ಸ್ವಭಾವವುಳ್ಳವನೆಂದು, ಶಿಕ್ಷೆಯನ್ನು ನೀಡುವವನೆಂದು ಪರಿಗಣಿಸುತ್ತಾರೆಯೇ ಹೊರತು ಶನಿಯ ಕೋಪದ ಹಿಂದೆಯೂ ಒಂದು ಭಾವನಾತ್ಮಕ ಕಾರಣವಿದೆ ಎಂಬುದು ಹೆಚ್ಚಿನವರಿಗೆ ತಿಳಿದಿಲ್ಲ. ಶನಿಯ ಕೋಪಿಷ್ಟ ಸ್ವಭಾವಕ್ಕೆ ಅವನ ತಂದೆಯೂ ಒಂದು ರೀತಿಯಲ್ಲಿ ಕಾರಣನಾಗಿದ್ದಾನೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.